ಮಾಹಿತಿ ಸಂಗ್ರಹಕ್ಕಾಗಿ ಸದಾ ಗೂಗಲನ್ನು ಆಶ್ರಯಿಸುವವರ ಗಮನಕ್ಕಾಗಿ ವರುಣಾ ಕೆರೆಯನ್ನು ಯಾರು ಕಟ್ಟಿದರು ಎಂಬ ಪ್ರಶ್ನೆಗೆ ಗೂಗಲ್ ನೀಡುವಂತಹ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಆದರೆ ಇವರು ದಿವಾನರಾಗಿದ್ದ ಕಾಲ 1912ರಿಂದ 1918. ವರುಣಾ ಕೆರೆಯನ್ನು 1828ರಲ್ಲಿಯೇ ನಿರ್ಮಿಸಲಾಗಿತ್ತು. ಇತಿಹಾಸ ಸಂಶೋಧಕರು ಈ ಬಗ್ಗೆ ಬೆಳಕು ಚೆಲ್ಲಬೇಕಾಗಿದೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ಈ ದಿನ ನಾವು ವರುಣ ಗ್ರಾಮದಲ್ಲಿರುವ ಶ್ರೀ ಮಹದೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದೆಯೇ ವರುಣ ಗ್ರಾಮದಲ್ಲಿರುವಂತಹ ಐತಿಹಾಸಿಕ ಕೆರೆಯ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದನ್ನು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ತಾವೆಲ್ಲರೂ ನೋಡಬಹುದು. ವರುಣ ಮೈಸೂರು ಟಿ ನರಸೀಪುರ ಮಾರ್ಗದಲ್ಲಿ ಇರುವಂತಹ ಒಂದು ಐತಿಹಾಸಿಕ ಪ್ರಾಚೀನ ಗ್ರಾಮ. ಮೈಸೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿದ್ದು, ಸಾಧಾರಣವಾಗಿ ಮೈಸೂರಿನಿಂದ ನರಸೀಪುರಕ್ಕೆ ತೆರಳುವವರೆಲ್ಲರೂ ಈ ಕೆರೆಯನ್ನು ನೋಡಿರುತ್ತಾರೆ. ಇದು ಐತಿಹಾಸಿಕ ಕೆರೆಯಾಗಿದೆ. ದೇವಾಲಯ ದರ್ಶನದ ಜೊತೆಗೆ ಈ ಗ್ರಾಮದ ಇತಿಹಾಸವನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಈ ಗ್ರಾಮದಲ್ಲಿ ಅತ್ಯಂತ ಪುರಾತನ 3 ದೇವಾಲಯಗಳಿದ್ದು, ಅದರಲ್ಲಿ ಈ ದಿನ ಮೈಸೂರು ಅರಸರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರಿಂದ ಸ್ಥಾಪನೆಯಾದ ಶ್ರೀ ಮಹದೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯ ಪ್ರಾರಂಭವಾದದ್ದಕ್ಕೆ ಪುರಾವೆಯಾಗಿ ಒಂದು ಶಿಲಾಶಾಸನವನ್ನು ಈ ದೇವಾಲಯದ ಎಡಪಾರ್ಶ್ವದಲ್ಲಿ ನಾವು ಕಾಣಬಹುದಾಗಿದೆ. ಅದರ ಪೂರ್ಣ ಪಾಠವನ್ನು ಈಗ ಓದೋಣ ಬನ್ನಿ. ಕನ್ನಡದಲ್ಲಿಯೇ ಇರುವ ಶಿಲಾಶಾಸನ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷಂಗಳು 1750 ಸಂದ ವರ್ತಮಾನವಾದ ಸರ್ವಧಾರಿ ಸಂವತ್ಸರದ ಜ್ಯೇಷ್ಠ ಬ ಶುಕ್ರವಾರ ಈ ಶುಭ ದಿವಸ ಸಿಂಹಲಗ್ನದಲ್ಲಿ ಶ್ರೀಮನ್ಮಹಿಷೂರ ಪುರವಾಧೀಶ ಶ್ರೀಮದ್ರಾಜಾಧಿರಾಜ ಮಹಾರಾಜ ವೀರನರ ಪತಿ ಶ್ರೀ ಕೃಷ್ಣರಾಜ ಒಡೆಯರವರ ಪಟ್ಟಮಹಿಷಿಯರಾದ ಲಕ್ಷ್ಮೀ ವಿಳಾಸದ ದೇವಾಜಮ್ಮಣ್ಣಿಯವರು ಶ್ರೀ ಚಾಮುಂಡೇಶ್ವರಿ ಪ್ರೀತ್ಯರ್ಥವಾಗಿ ಪ್ರಾಕಾರ ಸ್ವರ್ಣ ಕಲಶಯುಕ್ತ ವಿಮಾನ ಸಹಿತಮಾಗಿ ದೇವಾಲಯಂ ನಿರ್ಮಿಸಿ ನಮ್ಮ ಹೆಸರಿಂದ ದೇವಾಂಬ ಸಮೇತವಾದ ಮಹದೇಶ್ವರನೆಂಬ ಈಶ್ವರ ಪ್ರತಿಷ್ಠೆಯಂ ಮಾಡಿ ಈ ದೇವಾಲಯಕ್ಕೆ ಉತ್ತರ ಭಾಗದಲ್ಲಿ ದೇವಾಂಬುದಿಯೆಂಬ ನೂತನ ತಟಾಕವಂ ಆರಾಮ ಸಮೇತನಾಗಿ ಪ್ರತಿಷ್ಠೆಯಂ ಗೈದು ದೇವರಿಗೆ ನಿತ್ಯ ಪಡಿತರ ದೀಪಾರಾಧನಾ ರಥೋತ್ಸವಾದಿಗಳಿಗೆ ಈ ಕೆರೆ ಕೆಳಗಣ ಸರಕಾರದ ಹಿಸ್ಸೆ ಭೂಮಿಯಲ್ಲಿ ಕಂಠೀರಾಯಿ ಇಂ 150 ವರಾಹದ ಭೂಮ್ಯಂ ನು ನಿರುಪಾಧಿಕ ಸರ್ವಮಾನ್ಯವಾಗಿ ನಡೆಸಿಕೊಂಡು ಬರುವಂತೆ ಅಷ್ಟಗ್ರಾಮದ ತಾಲೂಕಿಗೆ ನಮ್ಮ ಆಳಿದ ಮಹಾಸ್ವಾಮಿಯವರ ಬುದ್ಧಿ ನಿರೂಪವಂ ನು ಅಪ್ಪಣೆ ಮಾಡಿಸಿಕೊಟ್ಟಿದೆ. ಮದ್ವಂಶಜ ಪರಮ ಹಿ ಪತಿವಂಶಜ ವಾಯೈ ಭೂಮಿಪಾತ್ಸ ತತಮಜ್ವಲ ಧರ್ಮಚಿತ್ತ ಮದ್ಧರ್ಮಮೇವ ಸತತಂ ಪರಿಪಾಲಯಂತಿ ತತ್ಪಾದ ಪದ್ಮಯುಗಳಂ ಶಿರಸಾ ನಮಾಮಿ. ಶ್ರೀಕೃಷ್ಣ. ದಯವಿಟ್ಟು ಯಾರು ಕನ್ನಡವನ್ನು ಓದಲು ಬರದೆ ಹುಡುಕಾಡಿ ಓದುತ್ತಿದ್ದೇನೆ ಎಂದು ಪರಿಭಾವಿಸಬೇಡಿ. ಶಾಸನದಲ್ಲಿರುವಂತೆಯೇ ಆ ಕಾಲಘಟ್ಟದ ಕನ್ನಡವನ್ನು ಓದಿದ್ದೇನೆ. ಆ ಕಾಲಘಟ್ಟದ ಅಲ್ಪಪ್ರಾಣ, ಮಹಾಪ್ರಾಣ, ಹ್ರಸ್ವ, ದೀರ್ಘ ಸ್ವಲ್ಪ ವ್ಯತ್ಯಾಸವಾಗಿರುವುದನ್ನು ಬಿಟ್ಟರೆ ಅಂತಹ ಮಹತ್ತರ ಬದಲಾವಣೆ ಏನೂ ಇಲ್ಲದೇ ಇರುವುದರಿಂದ ಸುಲಭವಾಗಿ ತಮಗೆ ಅರ್ಥವಾಗಿರಬಹುದು. ಈ ಶಿಲಾಶಾಸನದ ಪ್ರಕಾರ 1828ರಲ್ಲಿ ಲಕ್ಷ್ಮೀ ವಿಲಾಸದ ದೇವಾಜಮ್ಮಣ್ಣಿಯವರು ಈ ದೇವಾಂಬುದಿ ಕೆರೆಯನ್ನು ನಿರ್ಮಿಸಿ ಶ್ರೀ ಮಹದೇಶ್ವರ ದೇವಾಲಯವನ್ನು ಚಿನ್ನದ ಗೋಪುರದೊಂದಿಗೆ ಸಮರ್ಪಿಸಿರುತ್ತಾರೆ. ದೇವಾಲಯದ ಪ್ರತಿದಿನದ ನಿರ್ವಹಣೆಗೆ ಹಾಗೂ ರಥೋತ್ಸವಕ್ಕಾಗಿ 250 ಕಂಠೀವರಹ ಆದಾಯವನ್ನು ತರುವಂತಹ ಕೆರೆಯ ಪಕ್ಕದ ಜಮೀನನ್ನು ಈ ದೇವಾಲಯಕ್ಕೆ ದಾನವಾಗಿ ಬಿಟ್ಟಿರುತ್ತಾರೆ. ಈ ಶಿಲಾಶಾಸನದ ಕುತೂಹಲಕಾರಿ ಅಂಶವೆಂದರೆ ಇದೇ ರೀತಿಯ ಶಿಲಾಶಾಸನವನ್ನು ಶ್ರೀರಾಮಪುರದಲ್ಲಿರುವ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿಯೂ ಕಾಣಬಹುದಾಗಿದೆ. ವರುಣದ ಮಹದೇಶ್ವರ ದೇವಾಲಯ, ಶ್ರೀರಾಮಪುರದ ಮಹಾಲಿಂಗೇಶ್ವರ ದೇವಾಲಯ ತದ್ರೂಪಿಯಂತೆ ಇದ್ದು ಶಿಲಾಶಾಸನವೂ ಸಹ ತದ್ರೂಪಿಯಾಗಿಯೇ ಇದೆ. ಆದರೆ ವ್ಯತ್ಯಾಸವೇನೆಂದರೆ ವರುಣ ಶಾಸನಕ್ಕೆ ಶ್ರೀಕೃಷ್ಣ ಎಂದು ರುಜು ಹಾಕಿದ್ದರೆ ಶ್ರೀರಾಮಪುರದಲ್ಲಿರುವ ಮಹಾಲಿಂಗೇಶ್ವರ ದೇವಾಲಯದ ಶಾಸನಕ್ಕೆ ಶ್ರೀರಾಮ ಎಂದು ರುಜು ಹಾಕಿರುತ್ತಾರೆ. ಈ ದೇವಾಲಯವನ್ನು 1828ರಲ್ಲಿಯೇ ಕೃಷ್ಣವಿಲಾಸದ ಲಿಂಗಾಜಮ್ಮಣ್ಣಿಯವರು ದೇವಾಲಯದ ನಿತ್ಯ ಪೂಜೆ ಹಾಗೂ ರಥೋತ್ಸವದ ವಾರ್ಷಿಕ ವೆಚ್ಚವಾದ 250 ಕಂಠಿವರಹಗಳನ್ನು ಹಾಗೂ ಕೆರೆಯ ಸಮೀಪದ ಜಮೀನನ್ನು ದೇವಾಲಯಕ್ಕೆ ನೀಡಿರುತ್ತಾರೆ. ಅಲ್ಲಿಯೂ ಸಹ ಲಿಂಗಾಂಬುದಿ ಕೆರೆಯನ್ನು ನಿರ್ಮಿಸಿ ಲೋಕಾರ್ಪಣೆ ಮಾಡಿರುತ್ತಾರೆ. ಇದರ ವಿವರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಹಾರಾಣಿಯರಲ್ಲಿ ಪ್ರಜಾಹಿತಾಸಕ್ತಿಗಾಗಿ ಇದ್ದಂತಹ ಧನಾತ್ಮಕ ಸ್ಪರ್ಧಾ ಮನೋಭಾವನೆಗಾಗಿ ಈ ವಿಡಿಯೋದಲ್ಲಿ ಇದನ್ನು ಪ್ರಸ್ತಾಪಿಸಿರುತ್ತೇನೆ. ಇವರೀರ್ವರು ಮುಮ್ಮಡಿ ಕೃಷ್ಣದೇವರಾಜ ಒಡೆಯರ್ ರವರ ಧರ್ಮಪತ್ನಿಯರಾಗಿದ್ದು ಪ್ರಜಾಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಇದೇ ವರುಣದಲ್ಲಿರುವಂತಹ ಮಹದೇಶ್ವರ ದೇವಾಲಯ. ಈಗಾಗಲೇ ತಿಳಿಸಿದಂತೆ ಇದು 1828ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಧರ್ಮಪತ್ನಿಯಾದ ಲಕ್ಷ್ಮೀ ವಿಲಾಸದ ದೇವಜಾಮಣ್ಣಿಯವರಿಂದ ಸ್ಥಾಪಿತವಾಗಿದೆ. ಈ ದೇವಾಲಯ ಪೂರ್ವಾಭಿಮುಖವಾಗಿದ್ದು ವಿಶಾಲವಾದ ಪ್ರದೇಶದಲ್ಲಿದೆ. ಎತ್ತರವಾದ ಕಾಂಪೌಂಡ್ ಒಳಗಿರುವ ದೇವಾಲಯದಲ್ಲಿ ಜಗತಿ ಇದೆ. ತಾವರೆಯ ಪಟ್ಟಿಕೆಗಳಿರುವ ಈ ಆಲಯದ ಗೋಡೆಯು ಇಟ್ಟಿಗೆ ಮತ್ತು ಗಾರೆಗಳಿಂದ ನಿರ್ಮಿತವಾಗಿದೆ. ಗರ್ಭಗುಡಿಯ ಮೇಲೆ ವಿಮಾನ ಗೋಪುರವು ಚಿಕ್ಕದಾಗಿದೆ. ಅಲ್ಲಿ ದೇವತಾ ಮೂರ್ತಿಗಳನ್ನು ಕಡೆಯಲಾಗಿದೆ. ಈ ದೇವಾಲಯದ ಮುಖಮಂಟಪಗಳು ಚಿಕ್ಕದಾಗಿವೆ. ಭಿತ್ತಿಯಲ್ಲಿ ಅರೆಗಂಬಗಳಿದ್ದು ಕೋಷ್ಟಕಗಳು ಕಂಡುಬರುವುದಿಲ್ಲ. ದೇವಾಲಯದ ಪಾರ್ಶ್ವದಲ್ಲಿಯೇ ಅತ್ಯಂತ ಪುರಾತನವಾದಂತಹ ಮಹಾಲಿಂಗೇಶ್ವರ ದೇವಾಲಯವಿದೆ. ಈ ಕಾರಣದಿಂದಲೇ ಬಹುಶಃ ಈ ದೇವಾಲಯಕ್ಕೆ ಮಹದೇಶ್ವರ ದೇವಾಲಯ ಎಂದು ಹೆಸರನ್ನು ಇಟ್ಟಿರಬಹುದು. ಏಕೆಂದರೆ ತದ್ರೂಪಿ ದೇವಾಲಯಗಳಿಗೆ ದೇವರ ಹೆಸರನ್ನು ಮಾತ್ರ ಬದಲಾಯಿಸಿರುತ್ತಾರೆ. ಶಿಥಿಲಗೊಂಡಿದ್ದಂತಹ ಪ್ರಾಚೀನ ಜೈನ ದೇವಾಲಯದ ಅವಶೇಷಗಳನ್ನು ಇಲ್ಲಿ ತಡೆಗೋಡೆಯಾಗಿ ಇಟ್ಟಿರುತ್ತಾರೆ. ಇದರ ಮೇಲೆ ಯಾವುದೇ ಲೇಖನಗಳು, ಚಿತ್ರಗಳಾಗಲಿ, ಕೆತ್ತನೆಗಳಾಗಲಿ ಇರುವುದಿಲ್ಲ. ವಿಶಾಲವಾದ ಆವರಣವನ್ನು ಹೊಂದಿದ್ದು ಎತ್ತರವಾದಂತಹ ಧ್ವಜಸ್ತಂಭವನ್ನು ಹೊಂದಿದೆ. ಈ ಹಿಂದೆ ಇಲ್ಲಿ ತೇಗದ ಮರದ ಸ್ತಂಭವಿತ್ತು. ಶಿಥಿಲಗೊಂಡಿದ್ದರಿಂದ ಬದಲಾಯಿಸಿರುವುದಾಗಿ ಸ್ಥಳೀಯರು ತಿಳಿಸಿರುತ್ತಾರೆ. ಈ ಆಲಯದ ಗರ್ಭಗುಡಿಯಲ್ಲಿ ಸುಮಾರು 2 ಅಡಿ ಎತ್ತರವಿರುವ ಲಿಂಗವಿದ್ದು, ಅದು ಸರಳ ಅಧಿಷ್ಠಾನದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಬಲಪಾರ್ಶ್ವದ ಗುಡಿಯಲ್ಲಿ ಪಾರ್ವತಿಯಮ್ಮನವರ ದೇವತಾಮೂರ್ತಿ ಕಂಡುಬರುತ್ತದೆ. ದೇವಾಲಯದ ಉತ್ತರ ದಿಕ್ಕಿಗೆ ಕೆರೆಯನ್ನು ಕಟ್ಟಿಸಿ ಅದಕ್ಕೆ ದೇವಾಂಬುದಿ ಎಂದು ಹೆಸರನ್ನು ಇಟ್ಟಿರುತ್ತಾರೆ. ಆ ದೇವರಿಗೆ ನಿತ್ಯ ಪಡಿತರ ದೀಪ ಆರಾಧನೆಗಾಗಿ 250 ವರಹದ ಭೂಮಿಯನ್ನು ದಾನ ಮಾಡಿರುವುದನ್ನು ಈಗಾಗಲೇ ನಾವು ಆ ಶಾಸನದ ಮೂಲಕ ತಿಳಿದುಕೊಂಡಿದ್ದೇವೆ. ಇವರೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹಾಗೂ ಅವರ ಧರ್ಮಪತ್ನಿಯರು ಈ ದೇವಾಲಯದ ನಿರ್ಮಾತೃಗಳು. ಈ ದೇವಾಲಯದ ಕಂಬದ ಮೇಲೆ ಸರಳ ಕೆತ್ತನೆಗಳಿದ್ದು, ನವಿಲು, ತಾವರೆ, ಕೊಕ್ಕರೆಯಂತಹ ಪಕ್ಷಿಗಳ ಚಿತ್ರವನ್ನು ಕೆತ್ತಿರುತ್ತಾರೆ. ಪ್ರಸ್ತುತ ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದ ದೇವಾಲಯವಾಗಿರುತ್ತದೆ. ಕಂಬಗಳ ಮೇಲಿನ ಸರಳ ಕೆತ್ತನೆಯನ್ನು ನಾವು ನೋಡಬಹುದಾಗಿದ್ದು, ಒಂದು ಕಂಬದಲ್ಲಿ ಯಾವುದೇ ಕೆತ್ತನೆ ಇರುವುದಿಲ್ಲ. 1823ರಲ್ಲಿ ಭೀಕರ ಬರಗಾಲ ಬಂದು ರೈತರೆಲ್ಲರೂ ತೊಂದರೆಗೊಳಗಾಗಿದ್ದು, ರಾಜ್ಯವೇ ಭೀಕರ ಕ್ಷಾಮವನ್ನು ಎದುರಿಸುತ್ತಿದ್ದಂತಹ ಕಾಲದಲ್ಲಿ ರಾಜ್ಯದ ಬೊಕ್ಕಸವು ಬರಿದಾಗಿದ್ದರೂ ಪ್ರಜೆಗಳ ಅಭ್ಯುದಯಕ್ಕಾಗಿಯೇ ಜೀವನವನ್ನು ಮುಡಿಪಾಗಿಟ್ಟಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಹಾಗೂ ಅವರ ಕುಟುಂಬ ಈ ಕೆರೆಯನ್ನು ಕಟ್ಟಿಸಿದರೆಂದು ಈ ಶಿಲಾಶಾಸನವು ಹೇಳಿದರು. ಸಾಮಾನ್ಯ ಶಕ 791ರಲ್ಲಿಯೇ ಈ ಕೆರೆ ಇದ್ದುದಕ್ಕೆ ದಾಖಲೆಗಳು ಲಭ್ಯವಾಗಿವೆ. ಊರ ಮುಖಂಡನ ಸೊಸೆಯು ಈ ಕೆರೆಗೆ ಹಾರವಾದಂತಹ ಉದಾಹರಣೆಯೂ ಇದೆ. ಹೀಗಾಗಿ ಜೀರ್ಣೋದ್ಧಾರಗೊಳಿಸಿರಬಹುದೆಂದು ಹೇಳಬಹುದಾಗಿದೆ. ಈ ಶಾಸನದ ಪಾಠವನ್ನು ಇಲ್ಲಿ ನೀಡಲಾಗಿದೆ. ಆಸಕ್ತರು ಇದನ್ನು ಓದಿ ಆನಂದಿಸಬಹುದು. ದೇವಾಲಯದ ಕಟಾಂಜನ ದೇವಾಲಯವು ತೆರೆಯದೇ ಇದ್ದಿದ್ದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ಆ ಶಿವಲಿಂಗವನ್ನು ತೋರಿಸಲು ಪ್ರಯತ್ನಿಸಿದ್ದೇನೆ. ತಾವುಗಳೆಲ್ಲರೂ ಆಸಕ್ತಿ ಇದ್ದವರು ಬೆಳಿಗ್ಗೆ 9 ಗಂಟೆಯ ಒಳಗೆ ತೆರಳಿದರೆ ಮಾತ್ರ ಈ ದೇವಾಲಯವನ್ನು ದರ್ಶಿಸಲು ಸಾಧ್ಯ. 7:30ರಿಂದ 9 ಗಂಟೆಯವರೆಗೆ ಮಾತ್ರ ತೆರೆದಿರುವುದಾಗಿ ಸ್ಥಳೀಯರು ತಿಳಿಸಿರುತ್ತಾರೆ. ಶ್ರೀ ಮಹಾದೇಶ್ವರನ ದರ್ಶನವನ್ನು ಮಾಡಿ ಪುನೀತರಾಗಿ. ಇಕ್ಕೆಲಗಳಲ್ಲಿ ಕಟಾಂಜನವನ್ನು ನೀವು ಗಮನಿಸಿ. ಸರಳ ಉಬ್ಬು ಶಿಲ್ಪಗಳ ರಚನೆ ಇದೆ. ಎತ್ತರವಾದ ಅಧಿಷ್ಠಾನದ ಮೇಲೆ ದೇವಾಲಯ ನಿರ್ಮಾಣವಾಗಿರುವುದನ್ನು ಗಮನಿಸಬಹುದು. ದೇವಾಲಯದ ಮೇಲ್ಭಾಗ ಸುತ್ತಲೂ ಕೋಷ್ಟಕಗಳಿದ್ದು, ನಂಜನಗೂಡಿನಲ್ಲಿರುವಂತಹ ಶ್ರೀ ವಿನಾಯಕ ಹಾಗೂ ಈಶ್ವರರ ಲೀಲಾ ಚಿತ್ರಗಳಾಗಲಿ ಅಥವಾ ಶ್ರೀರಂಗಪಟ್ಟಣದಲ್ಲಿರುವಂತೆ ವಿಷ್ಣುವಿನ ಲೀಲಾ ಚಿತ್ರಗಳು ಅಥವಾ ಅವತಾರ ಚಿತ್ರಗಳಾಗಲಿ ಇರುವುದಿಲ್ಲ. ಎಲ್ಲವೂ ಖಾಲಿಯಾಗಿದ್ದು, ಇದು ಅಪೂರ್ಣ ದೇವಾಲಯವೆಂದು ತಕ್ಷಣಕ್ಕೆ ಎನಿಸುತ್ತದೆ. ಬಹುಶಃ ಆ ಭೀಕರ ಬರಗಾಲದಲ್ಲಿಯೂ ದೇವಾಲಯವನ್ನು ನಿರ್ಮಿಸಿ ಕೆರೆಯನ್ನು ಸಾರ್ವಜನಿಕ ಬಳಕೆಗೆ ಒಪ್ಪಿಸಿರುತ್ತಾರೆ. ಈ ಕಾರ್ಯವು ಅನುಕರಣೀಯ ಹಾಗೂ ಅಭಿನಂದನಾರ್ಹವಾಗಿದೆ. ಎಲ್ಲ ಶಿವಾಲಯಗಳಲ್ಲಿರುವಂತೆ ಇಲ್ಲಿಯೂ ಸಹ ಚಂಡಿಕೇಶ್ವರನಿದ್ದು, ಇದರ ಹಿಂಭಾಗದಲ್ಲಿ ಒಂದು ವೀರಗಲ್ಲನ್ನು ನಾವು ನೋಡಬಹುದು. ಅತ್ಯಂತ ಶಿಥಿಲಾವಸ್ಥೆಯಲ್ಲಿರುವಂತಹ ವೀರಗಲ್ಲು ಹೊರ ಪ್ರಾಂಗಣದಲ್ಲಿ ಬಿದ್ದಿರುವುದನ್ನು ವಿವೇಕಿಗಳು ಯಾರೋ ಈ ಚಂಡಿಕೇಶ್ವರ ದೇವಾಲಯದಲ್ಲಿ ಸಂರಕ್ಷಿಸಿರುವುದನ್ನು ಬಹಳ ಸಂತಸವೆನಿಸುತ್ತದೆ. ಈ ದೇವಾಲಯದ ಪಕ್ಕದಲ್ಲಿರುವುದೇ ಅತ್ಯಂತ ಪುರಾತನ ಮಹಾಲಿಂಗೇಶ್ವರ ದೇವಾಲಯ. ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಚಂಡಿಕೇಶ್ವರನನ್ನು ದಾಟಿ ಮುಂದೆ ಬಂದಾಗ ದೇವಾಲಯದ ಎಡಪಾರ್ಶ್ವದಲ್ಲಿರುವಂತಹ ಶಿಲಾಶಾಸನವನ್ನು ನಾವು ನೋಡಬಹುದಾಗಿದೆ.
ವಿಶಾಲವಾದಂತಹ ಆವರಣದಲ್ಲಿ ನೆಲೆಗೊಂಡಿರುವ ಶ್ರೀ ಮಹಾದೇಶ್ವರ ದೇವಾಲಯ. ಈ ದೇವಾಲಯದ ಪಕ್ಕದಲ್ಲಿಯೇ ಇರುವಂತಹ ಇತರೆ ದೇವಾಲಯಗಳು ಹಾಗೂ ಪ್ರಾಚೀನ ಅವಶೇಷಗಳು, ಇವುಗಳ ಬಗ್ಗೆ ಸವಿಸ್ತಾರವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ವೀಕ್ಷಿಸಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗಾಗಲೇ ತಿಳಿಸಿದಂತೆ ಮಹದೇಶ್ವರರ ತದ್ರೂಪಿ ದೇವಾಲಯ ಶ್ರೀ ಮಹಾಲಿಂಗೇಶ್ವರ ದೇವಾಲಯ ಶ್ರೀರಾಮಪುರ, ಲಿಂಗಾಂಬುದಿ ಕೆರೆ ಹಾಗೂ ವರುಣಾ ಕೆರೆಯ ವಿಡಿಯೋಗಳನ್ನು ಈಗಾಗಲೇ ಪ್ರಸಾರ ಮಾಡಿದ್ದು, ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ. ನೋಡಿಲ್ಲದಿದ್ದರೆ ಅದನ್ನು ವೀಕ್ಷಿಸಿ, ಆನಂದಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.